ಶುಕ್ರವಾರ ಜಮ್ಮು ಕಾಶ್ಮೀರ ಹಾಗೂ ಹರಿಯಾಣಗಳಿಗೆ ಮಾತ್ರ ಚುನಾವಣೆ ದಿನಾಂಕ ಘೋಷಣೆ ಆಗಿದ್ ಯಾಕೆ? ಯಾಕೆ ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆ ಘೋಷಣೆ ಆಗಲ್ಲ? ಇದಕ್ಕೆ ಚುನಾವಣಾ ಆಯೋಗ ನೀಡ್ತಾ ಇರುವಂತಹ ಕಾರಣಗಳು ಏನೇನು? ಆದ್ರೆ ಅಸಲಿ ಕಾರಣಗಳು ಯಾವ್ಯಾವು? ಯಾವ ದೊಡ್ಡ ಆಟ ನಡೀತಾ ಇದೆ ಪರದೆಯ ಹಿಂದೆ? ಹೇಗಿದೆ ಮಹಾರಾಷ್ಟ್ರದಲ್ಲಿ ರಾಜಕೀಯ ವಾತಾವರಣ? ಯಾವ ಮಹಾ ಬೆಳವಣಿಗೆ ನಡೆಯಲಿಕ್ಕಿದೆ ಮಹಾರಾಷ್ಟ್ರದಲ್ಲಿ? ಈ ಬಗ್ಗೆ ಹಿರಿಯ ಪತ್ರಕರ್ತ ಪುಣ್ಯಪ್ರಸನ್ನ ಬಾಜ್ಪೇಯಿ ಅವರ ವಿಶ್ಲೇಷಣೆಯನ್ನ ನಿಮ್ಮ ಮುಂದಿಡ್ತಾ ಇದ್ದೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ತೀರಾ ಸರಳ, ಸುಲಭ ಹಾಗೂ ಉಚಿತವಾಗಿ ನಮ್ಮನ್ನ ಬೆಂಬಲಿಸುವಂತಹ ವಿಧಾನ ಇದು. ಈಗ ವಿಷಯಕ್ಕೆ ಬರೋಣ. ಚುನಾವಣೆ ಗೆಲ್ಲುವ ಕೌಶಲ್ಯನೇ ಬೇರೆ, ಮತ್ತದು ಮೋದಿ ಸರ್ಕಾರಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. ದೇಶದಲ್ಲಿ ಎಲ್ಲಿ ಯಾವಾಗ ಚುನಾವಣೆ ನಡಿಬೇಕು, ಎಷ್ಟು ಹಂತಗಳಲ್ಲಿ ಮತ್ತು ಯಾವ್ಯಾವ ಕ್ಷೇತ್ರಗಳಲ್ಲಿ ನಡಿಬೇಕು, ಯಾವ ಸಮಯದಲ್ಲಿ ಎಲ್ಲಿ ಚುನಾವಣೆ ನಡೀಕೂಡ್ದು ಅನ್ನೋದನ್ನೆಲ್ಲ ನಿರ್ಧಾರ ಮಾಡೋದು ಆಡಳಿತದಲ್ಲಿರುವಂಥ ಪಕ್ಷನ ಚುನಾವಣಾ ಆಯೋಗ ಎದುರಿಗಷ್ಟೇ ತೋರಿಸ್ಕೊಳ್ತಾ ಇದೆಯಾ? ಹಾಗಾದ್ರೆ ಚುನಾವಣಾ ಆಯೋಗಕ್ಕೆ ನಿಜವಾಗಿಯೂ ಏನ್ ಕೆಲಸ ಇದೆ ಇಲ್ಲಿ? ಹಾಗಿದ್ರೆ ಆಡಳಿತ ಪಕ್ಷಕ್ಕೆ ಬೇಕಾದ ಹಾಗೆ ಅದಕ್ಕೆ ಅನುಕೂಲ ಆಗೋ ಹಾಗೆ ಚುನಾವಣೆಯನ್ನ ಗೊತ್ತುಪಡಿಸುತ್ತಾ, ಸರ್ಕಾರಕ್ಕೆ ಬೇಕಾದ ದಿನಾಂಕಗಳಂದು ಚುನಾವಣೆಯನ್ನ ಘೋಷಣೆ ಮಾಡುತ್ತಾ? ಯಾವುದೇ ರಾಜ್ಯದ ವಿಧಾನಸಭೆಯ ಅವಧಿ ಮುಗಿಯೋದಕ್ಕೆ 6 ತಿಂಗಳುಗಳಿಗಿಂತ ಕಡಿಮೆ ಸಮಯ ಇರುವಾಗ ಮತ್ತೆ ಬೇರೆ ರಾಜ್ಯಗಳಲ್ಲಿಯೂ ಚುನಾವಣೆ ನಡೆಸಬೇಕಾಗಿರುವಾಗ ಚುನಾವಣೆ ಸಮಯವನ್ನ ತನಗೆ ಬೇಕಾಗಿರೋ ಹಾಗೆ ಹೊಂದಿಸೋದಿಕ್ಕೆ ಚುನಾವಣಾ ಆಯೋಗಕ್ಕೆ ಅಧಿಕಾರ ಇರುತ್ತೆ. ಸುಪ್ರೀಂ ಕೋರ್ಟ್ ವಿಧಿಸಿರುವಂತಹ ಗಡುವಿನ ಪ್ರಕಾರ ಸೆಪ್ಟೆಂಬರ್ 30ರೊಳಗೆ ಜಮ್ಮು ಕಾಶ್ಮೀರ ವಿಧಾನಸಭೆಗೆ ಚುನಾವಣೆ ನಡಿಬೇಕಿದೆ. ಹರಿಯಾಣದಲ್ಲಿ ಈಗಿನ ಅಸೆಂಬ್ಲಿ ಅವಧಿ ನವೆಂಬರ್ 3ಕ್ಕೆ ಮುಕ್ತಾಯಗೊಳ್ಳುತ್ತೆ. ಚುನಾವಣೆ ನಡಿಬೇಕಾಗಿರುವಂತಹ 4 ರಾಜ್ಯಗಳಲ್ಲಿ 2 ರಾಜ್ಯಗಳ ಚುನಾವಣೆಗೆ ಮಾತ್ರನೇ ಚುನಾವಣಾ ಆಯೋಗ ದಿನಾಂಕ ಪ್ರಕಟಿಸಿದೆ. ಜಮ್ಮು ಕಾಶ್ಮೀರ ಮತ್ತು ಹರಿಯಾಣ ವಿಧಾನಸಭೆ ಚುನಾವಣೆಗಳಿಗೆ ಶುಕ್ರವಾರ ದಿನಾಂಕ ಪ್ರಕಟಿಸಲಾಗಿದೆ. ಅಲ್ಲಿ ನವೆಂಬರ್ 3ರೊಳಗೆ ಹೊಸ ಸರ್ಕಾರ ರಚನೆ ಆಗ್ಬೇಕಾಗತ್ತೆ. ಆದ್ರೆ ನವೆಂಬರ್ 26ರೊಳಗೆ ಮಹಾರಾಷ್ಟ್ರದಲ್ಲೂ ಕೂಡ ಹೊಸ ಸರ್ಕಾರ ರಚನೆ ಆಗ್ಬೇಕಿದೆ. ಹೀಗಿರುವಾಗಲೂ ಹರಿಯಾಣದ ಚುನಾವಣೆಯನ್ನ ಮಾತ್ರ ಘೋಷಣೆ ಮಾಡಿ ಮಹಾರಾಷ್ಟ್ರದ ಚುನಾವಣೆಯನ್ನ ಘೋಷಣೆ ಮಾಡಿಲ್ಲ. ಒಂದು ದೇಶ ಒಂದು ಚುನಾವಣೆ ಅಂತ ಕೆಂಪುಕೋಟೆಯ ಭಾಷಣದಲ್ಲಿ ಮೋದಿ ಪ್ರತಿಪಾದಿಸಿದ ಮಾರನೇ ದಿನಾನೇ ಚುನಾವಣಾ ಆಯೋಗ ಈ ರೀತಿ ಚುನಾವಣಾ ದಿನಾಂಕ ಪ್ರಕಟಿಸುವಲ್ಲಿ ಕಸರತ್ತನ್ನ ಮಾಡದಾಗಿದೆ. ಹರಿಯಾಣ ಚುನಾವಣೆ ಫಲಿತಾಂಶದ 24 ಗಂಟೆ ಮೊದಲು ಇಲ್ಲವೇ ನಂತರ ಈಗ ಅದು ಮಹಾರಾಷ್ಟ್ರದ ಚುನಾವಣೆಗೆ ದಿನಾಂಕವನ್ನು ಪ್ರಕಟಿಸಲೇಬೇಕಾಗಿದೆ. ಕಳೆದ ಬಾರಿ ಮಹಾರಾಷ್ಟ್ರ ಮತ್ತು ಹರಿಯಾಣ ಚುನಾವಣೆಗಳು ಎರಡೂ ಒಟ್ಟಿಗೆ ನಡೆದಿದ್ವು. ಹಾಗಾಗಿನೇ ನವೆಂಬರ್ ಗಡುವು ಎರಡೂ ರಾಜ್ಯಗಳಿಗಿದೆ. ಶುಕ್ರವಾರ ಚುನಾವಣಾ ಆಯೋಗ ಪ್ರಕಟಿಸಿರುವ ಪ್ರಕಾರ ಜಮ್ಮು ಕಾಶ್ಮೀರದಲ್ಲಿ ಸೆಪ್ಟೆಂಬರ್ 18, ಸೆಪ್ಟೆಂಬರ್ 25 ಹಾಗೂ ಅಕ್ಟೋಬರ್ 1 ಈ 3 ಹಂತಗಳಲ್ಲಿ ಚುನಾವಣೆ ನಡೆಯಲಿದೆ. ಅಕ್ಟೋಬರ್ 4ರಂದು ಮತ ಎಣಿಕೆ ನಡೆಯಲಿದೆ. ಇನ್ನು ಹರಿಯಾಣದಲ್ಲಿ ಅಕ್ಟೋಬರ್ 1ರಂದು ಅಂದ್ರೆ ಜಮ್ಮು ಕಾಶ್ಮೀರದಲ್ಲಿ ಮೂರನೇ ಹಂತದ ಚುನಾವಣೆ ನಡೆಯುವಂತಹ ದಿನ ಒಂದೇ ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಅಕ್ಟೋಬರ್ 4ರಂದು ಮತ ಎಣಿಕೆ ನಡೆಯಲಿದೆ. ಅಕ್ಟೋಬರ್ 4ರಿಂದ ನವೆಂಬರ್ 26ರವರೆಗಿನ ಸಮಯದಲ್ಲಿ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೆದು ಹೊಸ ಸರ್ಕಾರ ರಚನೆ ಆಗಬೇಕಾಗಿದೆ.
2 ತಿಂಗಳುಗಳು ಕೂಡ ಇರೋದಿಲ್ಲ, 1.5 ತಿಂಗಳ ಕಾಲಾವಕಾಶ ಸಿಗುತ್ತೆ. ಏನೇ ಅಂದ್ರೂ 25 ದಿನ ಪ್ರಚಾರಕ್ಕೆ ಹೋಗುತ್ತೆ. ಅದು ಈಗ 20 ಅಥವಾ 15 ದಿನಗಳಿಗೂ ಕೂಡ ಇಳಿಬಹುದು. ಅಕ್ಟೋಬರ್ 4ರ ಬೆನ್ನಲ್ಲೇ ಮಹಾರಾಷ್ಟ್ರ ಚುನಾವಣೆ ಘೋಷಣೆ ಆಗ್ಬೇಕಾಗತ್ತೆ. ಇದನ್ನೀಗ ಚುನಾವಣಾ ಆಯೋಗದ ಬಗೆಗಿನ ಅನುಮಾನವಾಗಿ ನೋಡಬೇಕು ಅಥವಾ ವಿಪಕ್ಷಗಳ ಆರೋಪ ಮಾಡೋ ಹಾಗೆ ಚುನಾವಣಾ ಆಯೋಗ ಆಡಳಿತಾರೂಢ ಪಕ್ಷಕ್ಕಾಗಿ ಕೆಲಸ ಮಾಡುತ್ತೆ ಅಂತ ಭಾವಿಸೋದು. ಬಿಜೆಪಿಗೆ ಅನುಕೂಲ ಆಗೋ ಹಾಗೆ ಚುನಾವಣಾ ಆಯೋಗ ದಿನಾಂಕಗಳನ್ನ ನಿಗದಿ ಮಾಡ್ತಾ, ಹಾಗಾದ್ರೆ ಅದರ ಪಾರದರ್ಶಕತೆ ಬಗ್ಗೆ ಏನ್ ಹೇಳೋದೀಗ? ಚುನಾವಣಾ ಆಯೋಗ ಬಯಸಿದ್ರೆ ಮಹಾರಾಷ್ಟ್ರ ಚುನಾವಣೆಯ ದಿನಾಂಕವನ್ನು ಕೂಡ ಪ್ರಕಟಿಸೋದು ಸಾಧ್ಯ ಆಯಿತು. ಈಗ ಹರಿಯಾಣ ಮತ್ತು ಮಹಾರಾಷ್ಟ್ರದ ಹೊಸ ವಿಧಾನಸಭೆ ರಚನೆಯ ನಡುವೆ ಹೆಚ್ಚು ಕಡಿಮೆ 1 ತಿಂಗಳ ಅಂತರ ಇರುತ್ತೆ. ಜಮ್ಮು ಕಾಶ್ಮೀರ ಚುನಾವಣೆ ಬಿಜೆಪಿಗೆ ಸವಾಲಿನದ್ದಾಗಲಿದೆ. ಇಲ್ಲಿಯವರೆಗೆ ದಿಲ್ಲಿಯಿಂದಲೇ ಅಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಮೂಲಕ ಅಧಿಕಾರವನ್ನು ಚಲಾಯಿಸಲಾಗ್ತಿತ್ತು. ಈಗ ಚುನಾವಣೆ ಘೋಷಣೆಗೂ ಕೆಲ ಗಂಟೆಗಳ ಮೊದಲೇ ಅಲ್ಲಿನ ಅಧಿಕಾರಿಗಳ ವರ್ಗಾವಣೆ ಕೂಡ ಮಾಡಲಾಗಿದೆ. ಇದಕ್ಕೆ ರಾಜಕೀಯ ಪಕ್ಷಗಳಿಂದ ಆಕ್ಷೇಪನೂ ಕೂಡ ವ್ಯಕ್ತವಾಗಿದೆ. ಹರಿಯಾಣದಲ್ಲಿ ಅಂಥ ದೊಡ್ಡ ಬದಲಾವಣೆಯ ಸಾಧ್ಯತೆ ಇಲ್ಲವಾಗಿರೋದ್ರಿಂದಲೂ ಇರಬಹುದು ಚುನಾವಣೆ ದಿನಾಂಕ ಪ್ರಕಟಿಸಲಾಗಿದೆ. ಚುನಾವಣಾ ಆಯೋಗ ಈ ರೀತಿ ಚುನಾವಣಾ ದಿನಾಂಕ ಘೋಷಣೆ ಮಾಡೋದು ಆಡಳಿತ ಪಕ್ಷದ ಅನುಕೂಲವನ್ನ ಗಮನದಲ್ಲಿಟ್ಕೊಂಡು ಅನ್ನುವಂಥ ಅನುಮಾನ ಹೇಳೋದು ಯಾಕೆ? ಕಳೆದ ಬಾರಿ ಹರಿಯಾಣ ವಿಧಾನಸಭೆ ಚುನಾವಣೆಯ ಜೊತೆಗೆ ಮಹಾರಾಷ್ಟ್ರ ವಿಧಾನಸಭೆಗೂ ಕೂಡ ಚುನಾವಣೆ ನಡೆದಿತ್ತು. ಮಹಾರಾಷ್ಟ್ರ ವಿಧಾನಸಭೆಗೆ ಚುನಾವಣೆ ದಿನಾಂಕ ಘೋಷಣೆ ಮಾಡದಿರಲು ಪ್ರತಿಕೂಲ ಹವಾಮಾನ ಮತ್ತು ಜಮ್ಮು ಕಾಶ್ಮೀರದ ಭದ್ರತಾ ವ್ಯವಸ್ಥೆ ಸೇರಿದಂತೆ ಹಲವು ಅಂಶಗಳನ್ನು ಮುಖ್ಯ ಚುನಾವಣಾ ಆಯುಕ್ತರು ಇಲ್ಲಿ ನೀಡಿದ್ದಾರೆ. ಕಳೆದ ಬಾರಿ ಮಹಾರಾಷ್ಟ್ರ ಮತ್ತು ಹರಿಯಾಣ ವಿಧಾನಸಭೆ ಚುನಾವಣೆ ಒಟ್ಟಿಗೆ ನಡೆದಿತ್ತು. ಆ ಸಮಯದಲ್ಲಿ ಜಮ್ಮು ಕಾಶ್ಮೀರದ ಚುನಾವಣೆ ಇರಲಿಲ್ಲ. ಆದ್ರೆ ಈ ಬಾರಿ 4 ಚುನಾವಣೆಗಳು ನಡಿಬೇಕಾಗಿದೆ ಮತ್ತು ಅದರ ನಂತರ ತಕ್ಷಣವೇ 5ನೇ ಚುನಾವಣೆ ಇದೆ ಅಂತ ಹೇಳಿದ್ದಾರೆ. ಭದ್ರತಾ ಪಡೆಗಳ ಅಗತ್ಯ ಅವಲಂಬಿಸಿ 2 ಚುನಾವಣೆಗಳನ್ನ ಒಟ್ಟಿಗೆ ನಡೆಸೋದಕ್ಕೆ ನಿರ್ಧಾರ ಮಾಡಿದೀವಿ ಅಂತ ಹೇಳಿದ್ದಾರೆ. ಇಲ್ಲಿ ಇನ್ನೊಂದು ಅಂಶ ಏನಂದ್ರೆ, ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯಾಗಿದೆ ಮತ್ತು ಹಲವಾರು ಹಬ್ಬಗಳು ಸಾಲು ಸಾಲಾಗಿ ಬರ್ತಾ ಇವೆ ಅನ್ನುವಂಥ ಕಾರಣವನ್ನ ಕೂಡ ಮುಖ್ಯ ಚುನಾವಣಾ ಆಯುಕ್ತರು ಕೊಟ್ಟಿದ್ದಾರೆ. ಪಿತೃಪಕ್ಷ, ದೀಪಾವಳಿ ಮತ್ತು ಗಣೇಶ ಚತುರ್ಥಿ ಸೇರಿದಂತೆ ಪ್ರಮುಖ ಹಬ್ಬಗಳು ಮಹಾರಾಷ್ಟ್ರದಲ್ಲಿ ಸಾಲಾಗಿ ಬರ್ತಾ ಇವೆ. ಅಲ್ಲದೆ ಮತದಾರರ ಪಟ್ಟಿಯನ್ನ ನವೀಕರಿಸುವಲ್ಲಿ ವಿಳಂಬವಾಗಿದೆ ಅಂತ ಕಾರಣವನ್ನ ನೀಡಲಾಗಿದೆ. ಎಲ್ಲ ಅಗತ್ಯ ಸಿದ್ಧತೆಗಳು ಜಾರಿಯಲ್ಲಿವೆ ಅಂತ ಖಚಿತಪಡಿಸಿಕೊಂಡ ನಂತರ ಮಹಾರಾಷ್ಟ್ರ ಚುನಾವಣೆ ನಡೆಯಲಿದೆ ಅಂತ ರಾಜೀವ್ ಕುಮಾರ್ ತಿಳಿಸಿದ್ದಾರೆ. ಇಲ್ಲಿ ಗಮನಿಸಬೇಕಾಗಿರುವಂತಹ ಸಂಗತಿ ಏನಂದ್ರೆ, ಹರಿಯಾಣ ಮತ್ತು ಮಹಾರಾಷ್ಟ್ರಗಳಲ್ಲಿ ಬಿಜೆಪಿಯ ಸ್ಥಿತಿ ಚೆನ್ನಾಗಿಲ್ಲ. ಅದು ಲೋಕಸಭೆ ಚುನಾವಣೆಯ ಸಂದರ್ಭದಲ್ಲಿಯೂ ಕೂಡ ಸ್ಪಷ್ಟವಾಗಿ ಕಂಡಿದೆ. ಮಹಾರಾಷ್ಟ್ರದಲ್ಲಂತೂ ದೊಡ್ಡ ಸವಾಲೇ ಈಗ ಬಿಜೆಪಿ ಎದುರಿದೆ. ನೆಲೆಯನ್ನ ಭದ್ರಪಡಿಸಿಕೊಳ್ಳೋದಿಕ್ಕೆ ಪ್ರಯತ್ನಿಸೋದಕ್ಕೆ ಸ್ವಲ್ಪ ಸಮಯ ಅವಕಾಶ ಸಿಕ್ಕಿತು ಅಂತ ಸರ್ಕಾರ ಇಲ್ಲಿ ಭಾವಿಸಿದ್ದಿರಬಹುದಾ? ದಶಕಗಳ ಕಾಲ ಶಿವಸೇನೆಯ ಬಲದೊಂದಿಗೆ ಇದ್ದಂತಹ ಬಿಜೆಪಿಯ ಹಣೆ ಬರಹ ಅಲ್ಲಿ ಈಗ ಬದಲಾಗ್ಬಿಟ್ಟಿದೆ. ಮಹಾರಾಷ್ಟ್ರದ ಕಳೆದ ಅಸೆಂಬ್ಲಿ ಚುನಾವಣೆಯನ್ನ ಬಿಜೆಪಿ ಮತ್ತು ಅವಿಭಜಿತ ಶಿವಸೇನೆ ಒಟ್ಟಾಗಿ ಎದುರಿಸಿ ಬಹುಮತವನ್ನ ಪಡೆದಿದ್ವು. ಆದ್ರೆ ಶಿವಸೇನೆ ವಿಭಿನ್ನ ನಿಲುವು ತಾಳಿದ್ರ ಪರಿಣಾಮವಾಗಿ ಶಿವಸೇನೆ, ಕಾಂಗ್ರೆಸ್ ಹಾಗೆ ಎನ್ಸಿಪಿಯ ಮಹಾವಿಕಾಸ್ ಅಘಾಡಿ ಸರ್ಕಾರ ಅಧಿಕಾರಕ್ಕೆ ಬಂದಿತ್ತು. ನಂತರದ ರಾಜಕೀಯ ಬೆಳವಣಿಗೆಯಲ್ಲಿ ಬಿಜೆಪಿ, ಶಿವಸೇನೆಯ ಶಿಂಧೆ ಬಣ, ಎನ್ಸಿಪಿ ಅಜಿತ್ ಪವಾರ್ ಬಣ ಸೇರಿ ಸರ್ಕಾರವನ್ನ ರಚನೆ ಮಾಡಿದ್ವು. ಏಕನಾಥ ಶಿಂದೆ ಮುಖ್ಯಮಂತ್ರಿಯಾದರು. ಬಿಜೆಪಿ ಪಾಲಿಗೆ ಮಹಾರಾಷ್ಟ್ರ ಅತ್ಯಂತ ಮಹತ್ವದಾಗಿದೆ. ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಕೇರಳ ಇದ್ಯಾವುದೂ ಕೂಡ ಬಿಜೆಪಿಯ ಕೈಯಲ್ಲಿ ಇಲ್ಲದೆ ಇರುವಾಗ ಮಹಾರಾಷ್ಟ್ರ ಕೂಡ ಬಿಜೆಪಿ ಕೈ ತಪ್ಪಿತು ಅಂತ ಅಂದ್ರೆ ಪೂರ್ತಿ ಭಾಗನೇ ಇಲ್ಲದಂತಾಗತ್ತೆ. ಗುಜರಾತ್ ಅನ್ನು ಕೂಡ ನಾವು ಗೆಲ್ಲಲಿದ್ದೀವಿ ಅಂತ ರಾಹುಲ್ ಈಗಾಗಲೇ ಹೇಳಿರೋದು ಬಿಜೆಪಿಯನ್ನ ಕಾಡ್ತಾ ಇದೆ.
ಮಹಾರಾಷ್ಟ್ರದಲ್ಲಿ ಬಿಜೆಪಿಗೆ RSS ಬಲ ಬೇಕಾಗಿದೆ ಅಂತ ಅನಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ಮಹಾರಾಷ್ಟ್ರದ ಬಿಜೆಪಿ ನಾಯಕ ಫಡ್ನವೀಸ್ ಬ್ರಾಹ್ಮಣ ಸಮುದಾಯದವರು, ಇನ್ನೊಂದ್ ಕಡೆಗೆ ನಿತಿನ್ ಗಡ್ಕರಿ ಕೂಡ ಬ್ರಾಹ್ಮಣ ಸಮುದಾಯದವರು. ಪಕ್ಷದೊಳಗೆ ದೊಡ್ಡ ಸಂಘರ್ಷ ಇರುವಂತಹ ಈ ಹಂತದಲ್ಲಿ ಮೋದಿ ಪರವಾದಂತಹ ನೆಲೆ ನಿರ್ಮಾಣಕ್ಕಾಗಿ ಚುನಾವಣಾ ಆಯೋಗ ನೆರವಿಗೆ ನಿಲ್ತಾ ಇದೆ ಅನ್ನುವಂಥ ಅನುಮಾನ ಕೂಡ ಏಳದೇ ಇರೋದಿಲ್ಲ. ಕಳೆದ ಬಾರಿ ಮಹಾರಾಷ್ಟ್ರದಲ್ಲಿ ಬಿಜೆಪಿ ಬಳಿ 103 ಸೀಟ್ಗಳಿದ್ವು. ಆದ್ರೆ ಅದಾದ ನಂತರದ ಬೆಳವಣಿಗೆಗಳು ವಾಮ ಮಾರ್ಗದಿಂದ ಬಿಜೆಪಿ ಮಹಾವಿಕಾಸ್ ಅಘಾಡಿ ಸರ್ಕಾರವನ್ನ ಬೀಳಿಸಿ ಅಧಿಕಾರ ಕಿತ್ಕೊಂಡು ಬಳಿಕ ಉಂಟಾಗಿರುವಂತಹ ರಾಜಕೀಯ ಸಮೀಕರಣಗಳು ಬಿಜೆಪಿಯನ್ನ ದುರ್ಗತಿಗೆ ತಳ್ಳಿದ್ವು. ಅದು ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಸ್ಪಷ್ಟವಾಗಿ ಕಂಡಿದೆ. ತನ್ನ ಮತಗಳಲ್ಲದೆ ಶಿವಸೇನೆಯ ಮತಗಳನ್ನು ಕೂಡ ತನ್ನೆಡೆಗೆ ತಿರುಗಿಸಿಕೊಳ್ಳೋದಕ್ಕೆ ತಯಾರಿಯನ್ನ ಬಿಜೆಪಿ ನಡೆಸ್ಕೊಂಡೇ ಬಂದಿದೆ. ಹಾಗಾಗಿನೇ ಬಾಳಾ ಸಾಹೇಬ್ ಠಾಕ್ರೆ ಹೆಸರನ್ನ ಶಿವಸೇನೆ ಹೆಸರನ್ನು ಬಳಸ್ಕೊಳ್ಳೋದು, ಶಿವಸೇನೆ ಚಿಹ್ನೆ ಶಿಂದೆಗೆ ಸಿಗುವಂತೆ ಮಾಡಿರೋದು ಎಲ್ಲ ಕೂಡ ನಡೆದಿದೆ. ವಿಧಾನಸಭೆ ಚುನಾವಣೆ ಆಗ್ಲಿ ಅಥವಾ ಲೋಕಸಭೆ ಚುನಾವಣೆ ಆಗ್ಲಿ ಮತದಾನದ ಅಂತರ ಯಾವುದೇ ಪಕ್ಷಕ್ಕೆ ಗಮನಾರ್ಹವಾಗಿ ಬಂದಿಲ್ಲ. ಆದ್ರೆ ಶಿವಸೇನೆ ಒಡೆದ ಬಳಿಕ ಹಂಚಿ ಹೋಗುವಂತಹ ಮತಗಳ ಬಗ್ಗೆ ಬಿಜೆಪಿಗೆ ಆತಂಕ ಇದೆ. ಹೀಗಾಗಿ ಮಹಾರಾಷ್ಟ್ರ ಚುನಾವಣೆಯನ್ನ ಗೆಲ್ಲೋದು ಹೇಗೆ ಅನ್ನುವಂಥ ಚಿಂತೆ ಈಗ ಬಿಜೆಪಿಯನ್ನ ಕಾಡ್ತಾ ಇದೆ. RSS ಈಗ ಬಿಜೆಪಿ ಜೊತೆಗೆ ನಿಲ್ಲಲಿದೆಯಾ ಅಥವಾ ಇಲ್ವಾ ಅನ್ನೋದು ಒಂದು ಪ್ರಶ್ನೆ. ಆದ್ರೆ ಹರಿಯಾಣ ಮತ್ತು ಜಮ್ಮು ಕಾಶ್ಮೀರ ಚುನಾವಣೆಯ ಫಲಿತಾಂಶ ಮಹಾರಾಷ್ಟ್ರದಲ್ಲಿ ಮತದಾನದ ಮೇಲೆ ಯಾವ ಥರದ ಪರಿಣಾಮವನ್ನ ಬೀರಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸ್ವಾಭಿಮಾನದ ಚುನಾವಣೆ ಅನ್ನುವಂಥ ಮಾತನ್ನ ಉದ್ಧವ್ ಠಾಕ್ರೆ ಈಗ ಪ್ರಚಾರ ಮಾಡ್ತಾ ಇದ್ದಾರೆ. ಅವರಿಗೆ ಅವ್ರದೇ ಆದಂತಹ ಅಸ್ತಿತ್ವದ ಸವಾಲ್ ಕೂಡ ಇದೆ. ಇನ್ನು ಕಾಂಗ್ರೆಸ್ಗೆ ಇರುವಂತಹ ಭರವಸೆ ಏನಂತ ನೋಡೋದಾದ್ರೆ 2019ರಲ್ಲಿ ಕೇವಲ ಒಂದು ಸೀಟ್ ಗೆದ್ದಿದಂತಹ ಕಾಂಗ್ರೆಸ್ 2024ರಲ್ಲಿ 13 ಸೀಟ್ ಗೆದ್ದು ನಂಬರ್ 1 ಪಕ್ಷ ಆಗಿದೆ. ಹಾಗಾಗಿ ಅದು ದೊಡ್ಡ ಭರವಸೆ ಇಟ್ಕೊಂಡಿದೆ. ವಿದರ್ಭದ 62 ಸೀಟ್ಗಳಲ್ಲಿ 15 ಕಳೆದ ಬಾರಿ ಕಾಂಗ್ರೆಸ್ ಗೆದ್ದಿತ್ತು. ಆದ್ರೆ ಈ ಬಾರಿ 32 ಸೀಟ್ಗಳನ್ನ ಗೆಲ್ಲುವಂತಹ ಸಾಧ್ಯತೆ ಇದೆ. ಮರಾಠವಾಡದಲ್ಲಿ ಕಾಂಗ್ರೆಸ್ 8 ಸೀಟ್ಗಳನ್ನ ಗೆದ್ದಿತ್ತು. ಅಲ್ಲಿಯೂ ಈ ಬಾರಿ 2 ಪಟ್ಟು ಗೆಲ್ಲುವಂತಹ ಉತ್ಸಾಹದಲ್ಲಿ ಕಾಂಗ್ರೆಸ್ ಇದೆ. ಉತ್ತರ ಮಹಾರಾಷ್ಟ್ರದಲ್ಲಿ 5 ಕಾಂಗ್ರೆಸ್ ಗೆದ್ದಿತ್ತು. ಈ ಬಾರಿ 15 ಗೆಲ್ಲುವಂತಹ ವಿಶ್ವಾಸವನ್ನ ಹೊಂದಿದೆ. ಲೋಕಸಭೆ ಚುನಾವಣೆಯ ಫಲಿತಾಂಶದ ಬಳಿಕ ಕಂಗೆಟ್ಟಿರುವಂತಹ ಬಿಜೆಪಿ ಪಾಲಿಗೆ ಸ್ಥಿತಿ ಈಗ ಇನ್ನೂ ಕಠಿಣವಾಗಲಿದೆ. ಗ್ರಾಮಾಂತರ ಮಹಾರಾಷ್ಟ್ರದಲ್ಲಿ ಅರ್ಧಕ್ಕಿಂತ ಹೆಚ್ಚು ಮತಗಳು ಇಂಡಿಯಾ ಮೈತ್ರಿಕೂಟದ ಪಾಲಾಗುವಂತಹ ಸಾಧ್ಯತೆ ಇದೆ. ಇದು ಬಿಜೆಪಿಗೆ ಬಹುದೊಡ್ಡ ಪೆಟ್ಟನ್ನ ಕೊಡಲಿದೆ. ಯಾಕಂದ್ರೆ ಗ್ರಾಮೀಣ ಮಹಾರಾಷ್ಟ್ರದ ಪಾಲು ನಗರ ಪ್ರದೇಶಕ್ಕಿಂತ 20% ಹೆಚ್ಚಿದೆ. ಮೇಲ್ವರ್ಗದವರ 40%ಕ್ಕೂ ಹೆಚ್ಚು ಮತಗಳು ಇಂಡಿಯಾ ಮೈತ್ರಿಕೂಟದ ಪರ ಇರಲಿವೆ. ಮರಾಠ ಸಮುದಾಯದ 40% ಪಾಲು ಇಂಡಿಯಾ ಮೈತ್ರಿಕೂಟದ ಜೊತೆಗಿದೆ. ಬಡವರ ಮತಗಳು 70% ಇಂಡಿಯಾ ಮೈತ್ರಿಯ ಜೊತೆಗಿದ್ರೆ 30% ಬಿಜೆಪಿ ಜೊತೆಗಿವೆ. ಹೀಗೆಲ್ಲ ಇರುವಾಗ ಚುನಾವಣಾ ಆಯೋಗ ಬಿಜೆಪಿಗೆ ಅನುಕೂಲಕರ ಆಗೋ ಹಾಗೆ ಮತದಾನದ ದಿನಾಂಕಗಳನ್ನ ಪ್ರಕಟ ಮಾಡ್ತಾ ಮಹಾರಾಷ್ಟ್ರದಲ್ಲಿ ಇಡೀ ವಾತಾವರಣವನ್ನ ತನ್ನ ಪರವಾಗಿ ಮಾಡ್ಕೊಳ್ಳೋದಕ್ಕೆ ಬಿಜೆಪಿ ಒದ್ದಾಡ್ತಾ ಇದೆ. ಅದಕ್ಕಾಗಿ ಬಿಜೆಪಿಗೆ ಸಮಯ ಬೇಕಾಗಿತ್ತು. ಅಂಥ ಅವಕಾಶವನ್ನ ಅದಕ್ಕೆ ಒದಗಿಸುವ ಹಾಗೆ ಚುನಾವಣಾ ಆಯೋಗ ಈಗ ದಿನಾಂಕಗಳನ್ನ ಘೋಷಣೆ ಮಾಡ್ತಾ ಈ ಪ್ರಶ್ನೆಗಳು ಹಾಗೆ ಉಳಿಯುತ್ತೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.